ರೈತನ ಬಾಳು ಕಣ್ಣೀರಿನ ಗೋಳು ಎನ್ನುವ ಹಿರಿಯರ ಮಾತು ಅಕ್ಷರಶಃ ಸತ್ಯ ಅನ್ನುವಂತೆ ತೋರುತ್ತದೆ. ಒಂದೆಡೆ ಅತಿವೃಷ್ಟಿ, ಮತ್ತೊಂದೆಡೆ ಅನಾವೃಷ್ಟಿ. ಸಾಲ ಸೋಲ ಮಾಡಿ ಮುಂಗಾರಿನ ಮಂದಹಾಸದಲ್ಲಿ ಉತ್ತಮ ಬೆಳೆ ನಿರೀಕ್ಷೆಯಲ್ಲಿ ಇದ್ದ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಶಿರನಹಳ್ಳಿ ಲಕ್ಷ್ಮಣ ತಗಡಿನಮನಿ ಎರಡು ಎಕರೆ ಎಂಟು ಗುಂಟೆಯಲ್ಲಿ ಸೂರ್ಯಪಾನ ಬಿತ್ತನೆ ಮಾಡಿದ್ದು, ಬೀಜದ ಸಸಿ ಜೊತೆಗೆ ಹುಟ್ಟುತ್ತಲೇ ಮುಳ್ಳು ಸಜ್ಜಿ ಕಸ ಹೆಚ್ಚು ಬೆಳೆದು ರೈತ ಕಂಗಾಲಾಗಿದ್ದಾನೆ. ಈ ಕುರಿತು ಪ್ರತ್ಯಕ್ಷ ವರದಿ ಎಲ್ಲಿದೆ ನೋಡಿ.
ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಏನು ಈ ಸಿರ್ನಳ್ಳಿ ಎನ್ನುವಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿರ್ತಕ್ಕಂಥ ರೈತನ ಒಂದು ಕಷ್ಟದ ಒಂದು ಒಂದು ಸಮೀಕ್ಷೆಯನ್ನು ಒಂದು ವೀಕ್ಷಕರಿಗೆ ಒಂದು ವರದಿಯನ್ನು ಕೊಡ್ತಾ ಇದ್ದೀವಿ. ಏನಪ್ಪ ಅಂದ್ರೆ ರೈತ ಇವತ್ತು ದೇಶದ ಬೆನ್ನೆಲುಬು ಅಂತಾರೆ, ಆದರೆ ಯಾವತ್ತಿದ್ರೂ ರೈತರಿಗೆ ಇಂಥ ಒಂದು ನೋವು ಕಾಡ್ತಾನೆ ಇರುತ್ತೆ. ಈ ವರ್ಷ ಅತ್ಯಂತ ಖುಷಿಯಿಂದ ಮಳೆ ಆಗಿತ್ತೆ, ಚೆನ್ನಾಗಿ ಬಿತ್ತನೆ ಮಾಡಬೇಕು ಅನ್ನುವಂಥ ಒಂದು ಖುಷಿಯಲ್ಲಿದ್ದರೆ ಇವತ್ತು ಏನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನು ಗೊಬ್ಬರದಿಂದ ಬಂದಾಯಿತು ಅಥವಾ ಏನು ಬೀಜದಿಂದ ಬಂದಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದಕ್ಕಿಂತ ಪೂರ್ವದಲ್ಲಿ ಅವರ ಒಂದು ಹೊಲದಲ್ಲಿ ಯಾವುದೇ ಮುಳುಸಜ್ಜಿ ಎನ್ನುವಂಥ ಕಸ ಇರ್ತಿರ್ಲಿಲ್ಲ. ಈಗ ಸದ್ಯ ಬಿತ್ತನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಮುಳುಸಜ್ಜೆ ಅನ್ನುವಂಥದ್ದೊಂದು ಸೂರ್ಯಪಾನದ ಒಂದು ಬಿತ್ತನೆಯ ಬೀಜದ ಜೊತೆಗೆ ಆ ಮುಳುಸಜ್ಜೆನೇ ಜಾಸ್ತಿ ಬೆಳೆದು, ಹಾಗಾಗಿ ರೈತ ಅದನ್ನು ಏನೋ ಒಂದು ಆಗಿರ್ಬೋದು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ ತಿರ್ಗಾ ಮತ್ತೆ ಅರಗಿಸಿ ಮತ್ತೆ ಪುನಃ ಬಿತ್ತನೆ ಮಾಡಿರ್ತಾನೆ. ಇದಕ್ಕಿಂತ ಪೂರ್ವದಲ್ಲಿ ಸುಮಾರು ಮೂವತ್ತು ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದಂಥ ರೈತ ತಿರ್ಗಾ ಮತ್ತೆ ಅದೇ ಬಿತ್ತನೆಯನ್ನು ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ್ದಾನೆ. ಇವಾಗೂ ಕೂಡ ಮತ್ತು ಅದೇ ಮುಳುಸಜ್ಜೆ ಇತ್ತ ಈ ರೈತನನ್ನು ಕಾಡ್ತಾ ಇದೆ. ಹಾಗಾಗಿ ಇಲ್ಲಿನ ಸಂಬಂಧಪಟ್ಟಂಥ ಕೃಷಿ ಇಲಾಖೆ ಅಧಿಕಾರಿಗಳು ಈ ಒಂದು ಮುಳುಸಜ್ಜೆ ಬೆಳೆಯುವಂಥ ಕಸ, ಈ ಕಸ ಬೆಳೆಯೋದಕ್ಕೆ ಕಾರಣ ಏನು ಅನ್ನುವುದನ್ನು ಒಂದು ಪರೀಕ್ಷೆ ಮಾಡಬೇಕು ಅನ್ನುವಂಥದ್ದು ಇಲ್ಲಿನ ಒಂದು ರೈತರ ಅಳಲಾಗಿದೆ.
ಹೌದು, ಎಲ್ಲಾ ಕಷ್ಟ ಅನುಭವಿಸಿದ ಮೇಲೂ ಎದೆಗುಂದದ ರೈತ ಮತ್ತೊಮ್ಮೆ ಸಾಲ ಪಡೆದು ಮೆಕ್ಕೆಜೋಳ ಬಿತ್ತನೆ ಮಾಡಿದ ನಂತರ ಮತ್ತದೇ ರಾಗ ಅದೇ ಹಾಡು. ಇಲ್ಲಿ ಬಿತ್ತನೆ ಬೀಜದ ಜೊತೆಗೂ ಅಥವಾ ಗೊಬ್ಬರದ ಜೊತೆಗೂ ಮುಳ್ಳಿನ ಕಸದ ಬೀಜ ಬಂದಿರಬಹುದು ಎನ್ನುವ ಆರೋಪ ರೈತನದ್ದು. ಇಷ್ಟೆಲ್ಲ ಆದ ಮೇಲೂ ಮತ್ತದೇ ರೀತಿ ಕಸ ಬೆಳೆಯುತ್ತಿದೆ ಎನ್ನುವ ದುಗುಡು ರೈತನಲ್ಲಿ ಕಾಡುತ್ತಿದೆ. ಅಲ್ಲದೆ ಫಸಲು ಪಡೆಯುವ ನಿರೀಕ್ಷೆ ಹೊಂದಿದ್ದ ರೈತನ ಕಣ್ಣಲ್ಲಿ ನೀರು ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ತಾಲೂಕು ಲಕ್ಷ್ಮಣ್ ತಗಡಿಮನಿ ಅಂತೇಳಿ ನಮ್ಮ ಜಮೀನು ಸೀರ್ನಹಳ್ಳಿಯಲ್ಲಿ ಐತಿ. ಎರಡು ಎಕರೆ ಎಂಟು ಗುಂಟೆ ಐತಿ ಸರ. ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಸರ್, ನಾನು ಸುರ್ಪಾನ ಹಾಕಿದ್ದೆ. ಈಗ ಒಂದು ತಿಂಗಳಿಂದ ಸುರ್ಪಾನ ಹಾಕಿದ ಸಿಕ್ಕಾಪಟ್ಟೆ ಮುಳ್ಸಜ್ಜೆ ಆಗ್ಬಿಡ್ತು. ಅದು ಮುಳ್ಸಜ್ಜೆ ಆತು. ಗಳೆ ಕೇಳಿದೆ, ಇಲ್ಲ ಅರಿಸಿ ಬಿಡು ಅಂತಂದ್ರು ರೈತರು ಗಳೆ ಹೊಡೆಯೋರು. ಅದಕ್ಕೆ ನಾನು ಅದನ್ನ ಅರಿಸಿದೆ. ಅರಿಸಿ ಮತ್ತೆ ಬದುಕು ಮಾಡಿಸಿದೆ. ಬದುಕು ಮಾಡಿಸಿ ಮತ್ತೆ ಈಗ ಒಳ್ಳೆ ಮೆಕ್ಕೆಜೋಳ ಹಾಕಿದ್ವಿ. ಹಾಕಿ ಹನ್ನೊಂದು ದಿವಸ ಆತು. ಸಿಕ್ಕಾಪಟ್ಟೆ ಮುಳ್ಸಜ್ಜೆ ಬೆಳೆದು ಬಿಡೈತೆ ಸರ್ ಅದು.
ಬೆಳೆದು ಬಿಡೈತಿ. ನನಗೆ ಏನೇ ದಿಕ್ಕ ತೋರಿಸ್ತಾ ಇಲ್ಲ ಸರ್. ಈಗ ಆ ಸಲಿನ ಅದನ್ನು ಅರಿಶಿ ನಾನು ಇದನ್ನ ಮಾಡಿ ಮತ್ತೆ ಹೊಳ್ಳಿ ಇದನ್ನು ಬಿತ್ತಿದೆ. ಪದೇ ಪದೇ ಬರೀ ಅರಸೋದು ಇದು ಮಾಡಿಬಿಟ್ರೆ ನಮ್ಮ ಪರಿಸ್ಥಿತಿ ರೈತರದ್ದು ಏನು ಗತಿ ಆಗುತ್ತೆ ಅನ್ನೋದು ನನಗೆ ಯಾವುದು ದಿಕ್ಕ ತಿಳಿವಲ್ತು. ಅದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನು ಮಣ್ಣು ಪರೀಕ್ಷೆ ಮಾಡ್ತಾರೋ ಏನು ಪರೀಕ್ಷೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ಅದನ್ನ ಆ ಕಸ ಹೋಗಕ್ಕೆ ಸಾಯಂಥದ್ದು ಏನರ ಔಷಧಿ ಇತ್ತಂದ್ರೆ ನಾನು ಅದು ಇದನ್ನು ಮಾಡ್ತೀನಿ ಸರ್. ಅದಕ್ಕೆ ಕೂಡಲೇ ಅದನ್ನು ಕಂಡು ಹಿಡಿದು ಕೊಡ್ರಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀನಿ ನಾನು. ಯಾಕಂದ್ರೆ ಇರೋದು ಅಷ್ಟೇ ಜಮೀನು ನಮ್ಮದು, ಬೇರೆ ಕಡೆಗೆ ಜಮೀನು ಇರೋಂಗಿಲ್ಲ. ಅದಕ್ಕೆ ನಮ್ಗೆ ಭಾಳ ಇದಾಗ್ಬಿಡೈತಿ. ಈಗ ಹಾಳು ಹತ್ತು ಕಳೆ ತೆಗ್ಸಕ್ಕೆ ಆಳಿ ನೋಡಿದ್ರೆ ಆರು ಗಂಟೆಗೆ ಬರ್ತಾರೆ, ಮುನ್ನೂರು ರೂಪಾಯಿ ಪೇಮೆಂಟ್ ಐತಿ. ಅದಕ್ಕೆ ನಮ್ಮ ಕೈಲಿ ಎಷ್ಟಾಗುತ್ತೆ ನೋಡಿರಿ ಸರ್, ಆಗಂಗಿಲ್ಲ. ಅದಕ್ಕೆ ಕೂಡಲೇ ಅದಕ್ಕೆ ಎದಕ್ಕಾರ ಎಣ್ಣೆ ಕೊಟ್ರ ಅಂದ್ರೆ ಎಣ್ಣೆ ಹೊಡಿತೀವಿ ನಾವು, ಸಾಯ್ತಿತ್ತಂದ್ರೆ ಅದಕ್ಕೆ ಕಸನ ನಮ್ಗೆ ಇದಾಗೋದು ಸರ್. ಏನು ಮಾಡಿದ್ರು ಆಗೋಲ್ತು. ಗೊಬ್ಬರ ಬೀಜ ಗೆಳೆವು ಎಲ್ಲ ದೊಡ್ಡ ಪೇಮೆಂಟ್. ಅದಕ್ಕೆ ಕೂಡಲೇ ನಮ್ಗೆ ಭಾಳ ತೊಂದರೆ ಆಗೈತಿ. ಅದಕ್ಕೆ ನಮ್ಗೆ ಕೂಡಲೇ ಅದು ಕೃಷಿ ಇಲಾಖೆಯವ್ರು ಬಂದು ಅದನ್ನು ಮಣ್ಣು ಪರೀಕ್ಷೆ ಮಾಡ್ಬೇಕಂತೇಳಿ ಅದೇನೋ ಮ ವಿಜ್ಞಾನಿಗಳು ಬಂದು ಅದನ್ನು ಮಣ್ಣು ಏನೋ ಪರೀಕ್ಷೆ ಮಾ ಇದನ್ನು ಏನದು ವಿಜ್ಞಾನಿಗಳ ಕಂಡು ಹಿಡಿತಾರಲ್ಲ, ಅದನ್ನ ಬಂದು ಹೊಲದ ಪಾಟ್ ಐತೋ ಏನು ಎದ್ರದ್ದು ಫಾಲ್ಟ್ ಐತೋ ಗೊತ್ತ, ಏನು ಗೊಬ್ಬರದಾಗ ಬರ್ತೈತೋ ಏನು ಬೀಜದಾಗ ಬರ್ತೈತೋ ಅನ್ನೋ ಗೊತ್ತಾಗಲ್ತು. ಅದಕ್ಕೆ ಈ ವರ್ಷ ಮಾತ್ರ ಸಿಕ್ಕಾಪಟ್ಟೆ ಕಸ ಬೆಳೆಯಾಕತೈತೆ. ಅದು ಬರೀ ಮುಳ್ಸಜ್ಜಿ ಮುಳ್ಸಜ್ಜಿ ಬಿಟ್ಟು ಯಾವ ಕಸನಿಲ್ಲ, ಬರೀ ಮುಳ್ಸಜ್ಜಿ ಐತಿ ಸರ. ಅದಕ್ಕೆ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಅಂದ್ರೆ ಬಂದು ನಮ್ಗೆ ಯಾವುದಾದ್ರೂ ಒಂದು ಸ್ವಲ್ಪ ನಮ್ಗೆ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಈ ಮೂಲಕ ನಿಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಒಟ್ಟಾರೆ ಇಲ್ಲಿ ಆಗ್ರೋ ಕೇಂದ್ರದಿಂದ ಪಡೆದ ಬೀಜದಲ್ಲಿಯೋ ಅಥವಾ ಗೊಬ್ಬರದಲ್ಲಿ ಮುಳ್ಳಿನ ಬೀಜ ಬಂದಿರಬಹುದು ಎಂದು ರೈತ ಆರೋಪಿಸಿದ್ದಾರೆ. ಒಟ್ನಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸೂಕ್ತ ಪರಿಹಾರ ಪರಿಶೀಲನೆ ಮಾಡಬೇಕು. ಕೂಡಲೇ ರೈತರಿಗೆ ಸರಿಯಾದ ಬೀಜ ಗೊಬ್ಬರ ನೀಡುವಂತೆ ರೈತನ ಆಗ್ರಹವಾಗಿದೆ. Odachappa Tigari, nine live news, Gadag.